ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಯಾಕೋಬನು ಬರೆದ ಪತ್ರಿಕೆ 5ನೇ ಅಧ್ಯಾಯ 19ನೇ ವಚನ, 20ನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ನನ್ನ ಸಹೋದರರೇ, ನಿಮ್ಮಲ್ಲಿ ಒಬ್ಬನು ಸತ್ಯಮಾರ್ಗವನ್ನು ತಪ್ಪಿಹೋಗಿರಲಾಗಿ ಮತ್ತೊಬ್ಬನು ಅವನನ್ನು ಸನ್ಮಾರ್ಗಕ್ಕೆ ತಂದರೆ, ಒಬ್ಬ ಪಾಪಿಯನ್ನು ತಪ್ಪಾದ ಮಾರ್ಗದಿಂದ ತಿರುಗಿಸಿದವನು ಅವನ ಪ್ರಾಣವನ್ನು ಮರಣಕ್ಕೆ ತಪ್ಪಿಸಿ ಬಹುಪಾಪಗಳನ್ನು ಮುಚ್ಚಿದವನಾಗಿದ್ದಾನೆ ಎಂದು ತಿಳಿದುಕೊಳ್ಳಿರಿ. ಈ ವಾಕ್ಯದಲ್ಲಿ ನೋಡುವಾಗ ಈ ವಾಕ್ಯ ಈ ರೀತಿಯಾಗಿ ಹೇಳ್ತಾ ಇದೆ, ನನ್ನ ಸಹೋದರರೇ, ನಿಮ್ಮಲ್ಲಿ ಒಬ್ಬನು ತಪ್ಪಾದ ಮಾರ್ಗದಲ್ಲಿ ಇದ್ದರೆ ಅವನನ್ನು ಸರಿ ಮಾರ್ಗದಲ್ಲಿ ತೆಗೆದುಕೊಂಡು ಬಂದರೆ ಆತನ ಮರಣವನ್ನು ತಪ್ಪಿಸಿ ಆತನ ಪಾಪಗಳನ್ನು ಮುಚ್ಚಿ ಹಾಕಿದವರು ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಮೊದಲನೇದಾಗಿ ನಮ್ಮ ಜೀವಿತವನ್ನು ನಾವು ತಿಳಿದುಕೊಂಡವರಾಗಿರಬೇಕು. ಯಾಕೆ ಎಂಬುದಾಗಿ ನೋಡುವಾಗ ನಾವು ಸತ್ಯ ಮಾರ್ಗದಲ್ಲಿ ಜೀವಿಸುವಂತವರಾಗಬೇಕು. ಯೇಸು ಕ್ರಿಸ್ತನ ಎಲ್ಲ ಆಜ್ಞೆಗಳನ್ನು ಕೈಕೊಂಡು ನಡೆಯುವಂತವರಾಗಬೇಕು. ಸತ್ಯ ಮಾರ್ಗ ಎಂಬುದಾಗಿ ನೋಡುವಾಗ ಶಾಂತಿ, ಸಮಾಧಾನ, ಪ್ರೀತಿ, ಅನ್ಯೋನ್ಯತೆ, ಕರುಣೆ, ದಯೆ, ಉಪಕಾರ, ಒಬ್ಬರನ್ನು ಸಂತೈಸುವುದು, ಒಬ್ಬರನ್ನು ಮಾರ್ಗದರ್ಶನ ತೋರುವಂಥದ್ದು, ಕ್ಷಮೆ, ದಮೆ, ಈ ಎಲ್ಲವೂ ವಿಷಯಗಳು ಸತ್ಯ ಮಾರ್ಗದಲ್ಲಿ ಇರುವಂತ ವಿಷಯಗಳಾಗಿದೆ. ನಾವು ಈ ಲೋಕದಲ್ಲಿ ಜೀವಿಸುವಾಗ ಈ ಎಲ್ಲ ಕಾರ್ಯಗಳು ನಮ್ಮ ಜೀವಿತದಲ್ಲಿರುವಾಗ, ನಾವು ಈ ಲೋಕದಲ್ಲಿ ಯಾರಾದರೂ ತಪ್ಪಾದ ಮಾರ್ಗದಲ್ಲಿ ಜೀವಿಸುವಾಗ ಅವರನ್ನು ನಾವು ಸರಿದಾರಿಯಲ್ಲಿ ತೆಗೆದುಕೊಂಡು ಬರುವುದಕ್ಕೆ ಸಾಧ್ಯವಾಗುತ್ತದೆ. ನಾವು ಕೂಡ ತಪ್ಪಾದ ಮಾರ್ಗದಲ್ಲಿ ಇರುವುದಾದರೆ ತಪ್ಪಾದ ಮಾರ್ಗದಲ್ಲಿ ಇರುವವರನ್ನು ನಾವು ಸರಿದಾರಿಯಲ್ಲಿ ತರುವುದಕ್ಕೆ ಆಗುವುದಿಲ್ಲ. ಆ ವಿಷಯವಾಗಿ ಮೊದಲು ನಮ್ಮ ಜೀವಿತ ನಾವು ಸತ್ಯದಲ್ಲಿ ನಡೆಯುವಂತವರಾಗಬೇಕು. ನಾವು ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ಒಳ್ಳೆತನದಲ್ಲಿ ಜೀವಿಸುವಂತವರಾಗಬೇಕು. ಕೆಟ್ಟತನಕ್ಕೆ ನಾವು ದೂರಾಗಿದ್ದು ಜೀವಿಸುವಂತವರಾಗಬೇಕು. ಕೆಟ್ಟತನ ಎಂಬುದಾಗಿ ನೋಡುವಾಗ ಈ ಲೋಕದಲ್ಲಿ ಅನೇಕ ಸಂಗತಿಗಳಿದೆ. ಕಣ್ಣಿನ ಆಸೆ, ಬದುಕು ಬಾಳಿನ ಡಂಬ, ಕುಟುಕುತನ, ದುಂದೌತಣ, ವ್ಯಭಿಚಾರ, ಸುಳ್ಳುಕೊಳ್ಳುವುದು, ಮೋಸ ಮಾಡುವುದು, ವಂಚನೆ ಮಾಡುವುದು, ಈ ಎಲ್ಲ ರೀತಿಯ ವಿಷಯಗಳು ಕೆಟ್ಟತನಕ್ಕೆ ಕಾರಣವಾಗಿದೆ. ಆ ವಿಷಯದಿಂದಲೂ ಕೂಡ ನಾವು ಜಾಗರೂಕರಾಗಿರಬೇಕು. ಈ ವಾಕ್ಯ ಈ ರೀತಿಯಾಗಿ ಹೇಳುತ್ತಾ ಇದೆ, ಸಹೋದರರೇ, ನಿಮ್ಮಲ್ಲಿ ಯಾರಾದರೂ ತಪ್ಪಾದ ಮಾರ್ಗದಲ್ಲಿದ್ದರೆ ಅವರನ್ನು ನೀವು ಸರಿದಾರಿಯಲ್ಲಿ ತೆಗೆದುಕೊಂಡು ಬರಬೇಕು ಮತ್ತು ಆತನನ್ನು ಮರಣಕ್ಕೆ ತಪ್ಪಿಸಿ ಆತನ ತಪ್ಪುಗಳನ್ನು ನೀವು ಮುಚ್ಚಿ ಹಾಕುತ್ತೀರಿ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ.
ಹಾಗಾದರೆ ನಮ್ಮ ಜೀವಿತ ಎಷ್ಟು ಪ್ರಾಮುಖ್ಯವಾಗಿದೆ. ಈ ಒಂದು ದಿನದಲ್ಲಿ ನಮ್ಮ ಜೀವಿತದ ಮೂಲಕ ಈ ಲೋಕದಲ್ಲಿ ಅನೇಕ ಜನರ ಜೀವಿತ ನಾವು ಸತ್ಯ ಮಾರ್ಗದಲ್ಲಿ ನಡೆಸುವಂತವರಾಗಬೇಕು. ಅನೇಕ ಜನರ ಜೀವಿತ ಈ ಲೋಕದಲ್ಲಿ ನಶಿಸಿ ಹೋಗಿದೆ. ಅನೇಕ ಜನರು ಈ ಲೋಕದಲ್ಲಿ ಪಾಪದಲ್ಲಿ ಜೀವಿಸುತ್ತಾ ಇದ್ದಾರೆ. ಆ ಎಲ್ಲ ಜನರಿಗೆ ನಾವು ಸರಿಯಾದ ದಾರಿಯಲ್ಲಿ ತೆಗೆದುಕೊಂಡು ಬರಬೇಕು. ಅವರು ಮರಣ ದಾರಿಯಲ್ಲಿ ಜೀವಿಸುತ್ತಾ ಇದ್ದಾರೆ. ಆ ಮರಣ ದಾರಿಯಿಂದ ಅವರನ್ನು ಬಿಡಿಸಿದಂತವರಾಗಿ ಸತ್ಯದ ಮಾರ್ಗಕ್ಕೆ ನಾವು ಕರೆದುಕೊಂಡು ಬರಬೇಕು. ಅವರ ಪಾಪದ ಜೀವಿತ ನಾವು ಮರೆತು ಹೋಗುವಂತವರಾಗಬೇಕು. ಆ ರೀತಿಯಾದಂತಹ ಜೀವಿತ ನಾವು ಈ ಲೋಕದಲ್ಲಿ ಜೀವಿಸಿ, ಈ ಲೋಕದಲ್ಲಿ ಯಾರೆಲ್ಲ ತಪ್ಪಾದ ಮಾರ್ಗದಲ್ಲಿದ್ದಾರೋ, ಮರಣದ ಹಾದಿಯಲ್ಲಿದ್ದಾರೋ, ಕಷ್ಟ ಬಂಧನಗಳಲ್ಲಿದ್ದಾರೋ, ಅವರನ್ನು ನಾವು ಸರಿಯಾದ ದಾರಿಯಲ್ಲಿ ತೆಗೆದುಕೊಂಡು ಬರುವಂತವರಾಗಬೇಕು. ಇದರಲ್ಲಿ ಪ್ರಾಮುಖ್ಯವಾದಂಥ ವಿಷಯ ಏನೆಂಬುದಾಗಿ ನೋಡುವಾಗ, ಮೊದಲನೇದಾಗಿ ನಾವು ಸತ್ಯ ಮಾರ್ಗದಲ್ಲಿ ನಡೆಯುವಂತವರಾಗಬೇಕು. ಆಮೇಲೆ ಈ ಲೋಕದಲ್ಲಿ ತಪ್ಪಾದ ಮಾರ್ಗದಲ್ಲಿ ಜೀವಿಸುವವರಿಗೆ ನಾವು ಸರಿಯಾದ ಮಾರ್ಗದಲ್ಲಿ ತರುವುದಕ್ಕೆ ಸಾಧ್ಯವಾಗುತ್ತದೆ. ವಾಕ್ಯ ಈ ರೀತಿಯಾಗಿ ಹೇಳ್ತಾ ಇಲ್ಲ, ತಪ್ಪಾದ ಮಾರ್ಗದಲ್ಲಿ ಜೀವಿಸುವವನನ್ನು ಆತನಿಗೆ ಮರಣಕ್ಕೆ ಒಪ್ಪಿಸಿ ಬಿಡು ಎಂಬುದಾಗಿ ವಾಕ್ಯ ಹೇಳ್ತಾ ಇಲ್ಲ. ಸಹೋದರನೇ, ನಿಮ್ಮಲ್ಲಿ ಯಾರಾದರೂ ತಪ್ಪಾದ ಮಾರ್ಗದಲ್ಲಿ ಇರುವುದಾದರೆ ಅವರನ್ನು ಸತ್ಯದ ಮಾರ್ಗದಲ್ಲಿ ನಡೆಸಿರಿ, ಅವರಿಗೆ ಮರಣದ ಮಾರ್ಗದಿಂದ ತಪ್ಪಿಸಿರಿ, ಅವರ ಪಾಪಗಳನ್ನು ಮರೆತು ಬಿಡ್ರಿ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ, ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ನಮ್ಮ ಜೀವಿತದ ಮೂಲಕ ಈ ಲೋಕದಲ್ಲಿ ಎಷ್ಟು ಜನರಿಗೆ ನಾವು ಒಳ್ಳೆ ಮಾರ್ಗದಲ್ಲಿ ಕರೆದುಕೊಂಡು ಬಂದಿದ್ದೇವೆ, ತಪ್ಪಾದ ಮಾರ್ಗದಲ್ಲಿರುವವರನ್ನು, ಪಾಪದ ಮಾರ್ಗದಲ್ಲಿರುವವರನ್ನು ಯಾರಿಗೆಲ್ಲ ನಾವು ಒಳ್ಳೆ ಮಾರ್ಗದಲ್ಲಿ ಕರೆದುಕೊಂಡು ಬಂದಿದ್ದೇವೆ, ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಈ ಲೋಕದಲ್ಲಿ ನಾನು ಒಬ್ಬನೇ ಒಳ್ಳೆಯವನಾಗಿ ಜೀವಿಸಿದರೆ, ನಾನೊಬ್ಬನೇ ಸತ್ಯ ಮಾರ್ಗದಲ್ಲಿ ಜೀವಿಸಿದರೆ, ನಾನೊಬ್ಬನೇ ಯೇಸು ಕ್ರಿಸ್ತನು ಅನುಗ್ರಹಿಸಿದಂತ ಎಲ್ಲ ವರಗಳನ್ನು ನಾನೊಬ್ಬನೇ ಅನುಭವಿಸಿದರೆ ಅದು ನನಗಷ್ಟೇ ಉಪಯೋಗವಾಗುವಂತದ್ದಾಗಿದೆ. ಈ ಲೋಕದಲ್ಲಿ ಯಾರೆಲ್ಲ ತಪ್ಪಾದ ಮಾರ್ಗದಲ್ಲಿದ್ದಾರೋ, ಯಾರೆಲ್ಲ ಪಾಪಕ್ಕೆ ಒಳಗಾಗಿ ತಮ್ಮ ಜೀವಿತ ಮರಣಕ್ಕೆ ಒಪ್ಪಿಸಿಕೊಳ್ಳುತ್ತಾ ಇದ್ದಾರೋ, ಅವರಿಗೆ ನಮ್ಮ ಜೀವಿತದ ಮೂಲಕ ಯೇಸು ಕ್ರಿಸ್ತನ ಒಳ್ಳೆಯ ಕಾರ್ಯಗಳನ್ನು ಹೇಳುವಾಗ, ಯೇಸು ಕ್ರಿಸ್ತನ ಜೀವಿತದ ಬಗ್ಗೆ ಹೇಳುವಾಗ ಅವರ ಜೀವಿತ ಬದಲಾಗುತ್ತದೆ. ಅವರು ಸತ್ಯ ಮಾರ್ಗದ ಕಡೆಗೆ ಬರುತ್ತಾರೆ. ನನ್ನನ್ನು ಪ್ರೀತಿಸುವವನಿದ್ದಾನೆ, ನನ್ನನ್ನು ಈ ಲೋಕದ ಜನರು ಕೈ ಬಿಟ್ಟಾಗಲೂ ನನಗೆ ಪ್ರೀತಿಸುವುದಕ್ಕಾಗಿ ಯೇಸು ಕ್ರಿಸ್ತನಿದ್ದಾನೆ ಎಂಬುದಾಗಿ ಅನೇಕ ಜನರು ತಿಳಿದುಕೊಳ್ಳುವಂತವರಾಗಿದ್ದಾರೆ. ಅವರು ಮರಣದಿಂದ ತಪ್ಪಿಸಿ, ಪಾಪದಿಂದ ತಪ್ಪಿಸಿ ಅವರ ಜೀವಿತವನ್ನು ನಾವು ರಕ್ಷಿಸಿದವರಾಗುತ್ತೇವೆ. ಈ ಒಂದು ಸುಂದರ ಸಮಯವಾಗಿದೆ. ನಮ್ಮ ಜೀವಿತದ ಮೂಲಕ ಎಷ್ಟೆಲ್ಲ ಆಗುತ್ತದೋ ಅಷ್ಟು ಒಳ್ಳೆಯ ಕಾರ್ಯಗಳನ್ನು ಮಾಡುತ್ತಾ, ಈ ಲೋಕದಲ್ಲಿ ಯಾರೆಲ್ಲ ಪಾಪದಲ್ಲಿ ಜೀವಿಸ್ತಾ ಇದ್ದಾರೋ, ತಪ್ಪಾದ ಮಾರ್ಗದಲ್ಲಿ ಜೀವಿಸ್ತಾ ಇದ್ದಾರೋ, ಅವರ ಜೀವಿತವನ್ನು ನಾವು ರಕ್ಷಿಸುವಂತವರಾಗೋಣ. ಅವರನ್ನು ಸತ್ಯ ಮಾರ್ಗದ ಕಡೆಗೆ ನಡೆಸುವಂತವರು ನಾವು ಆಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಬಕ್ಕಾಗಿ ಆಶೀರ್ವದಿಸಲಿ. ಆಮೇನ್.